ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಆರ್ಎಸ್ಎಸ್ ನೋಂದಣಿ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರ ಬಹುದಿನದ ಟೀಕೆಗಳಿಗೆ ಸಂಘದ ಸಹ ಸಂಘ ಚಾಲಕ ಡಾಕ್ಟರ್ ಮೋಹನ್ ಭಾಗವತ್ ಉತ್ತರಿಸಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಕಾನೂನುಬದ್ಧ ಸಂಘಟನೆ ಎಂಬುದು ಈಗಾಗಲೇ ಮೂರು ಬಾರಿ ಸ್ಪಷ್ಟ ಆಗಿದೆ. ಸಂವಿಧಾನದಡಿ ಕಾರ್ಯನಿರ್ವಹಿಸ್ತಾ ಇರುವ ಸಂಘಟನೆಯ ಮಾನ್ಯತೆ ಸರ್ಕಾರದ ನೋಂದಣಿಯಿಂದಷ್ಟೇ ನಿರ್ಧಾರ ಆಗುವುದಿಲ್ಲ ಅಂತ ಭಾಗವತ್ ಹೇಳಿದ್ದಾರೆ. ಈ ಕುರಿತ ಸಮಗ್ರ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಗುಜರಾತ್ ಎಟಿಎಸ್ ಅಧಿಕಾರಿಗಳು ಮೂವರು ಶಂಕಿತ ಉಗ್ರರನ್ನ ಬಂಧಿಸುವ ಮೂಲಕ ದೇಶದಾದ್ಯಂತ ಭಾರೀ ವಿಧ್ವಂಸಕ ಕೃತ್ಯಕ್ಕೆ ರೂಪಿಸಲಾಗಿದ್ದಂತಹ ಸಂಚನ್ನ ವಿಫಲಗೊಳಿಸಿದ್ದಾರೆ. ಈ ಸುದ್ದಿಗೆ ಮುಖಪುಟ ನೋಡಿ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನಲ್ಲಿ ಎರಡು ಕಾಡಾನೆಗಳು ಜಲಸಮಾಧಿಯಾಗಿವೆ. ಹಾರೋಬಿಲಿ ಜಲಾಶಯದ ನೀರು ದಾಟುವಾಗ ನೀರಿನ ಕಳೆಯಲ್ಲಿ ಸಿಲುಕಿ ಆನೆಗಳು ಮೃತಪಟ್ಟಿವೆ. ಇನ್ನು ಸರಗೂರಿನಲ್ಲಿ ಆತಂಕ ಸೃಷ್ಟಿಸಿದ್ದಂತಹ ನರಭಕ್ಷಕ ಹುಲಿಯನ್ನ ಕೊನೆಗೂ ಅರಣ್ಯ ಸಿಬ್ಬಂದಿ ಸೆರೆ ಹಿಡಿದಿದ್ದಾರೆ. ಈ ಸುದ್ದಿಗೆ vijayavani ಓದಿ. ಅಭಿವೃದ್ಧಿ ವಿಚಾರದಲ್ಲಿ ದೇಶದಲ್ಲೇ ಕರ್ನಾಟಕ ಹಲವು ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದೆ. ಆದರೂ ಜನವಸತಿಗೆ ಯೋಗ್ಯವಿಲ್ಲದ ಎರಡು ಸಾವಿರದ ಎಂಟುನೂರ ಅರವತ್ತಾರು ಕೊಳಚೆ ಪ್ರದೇಶಗಳು ರಾಜ್ಯದಲ್ಲಿವೆ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಸೈಬರ್ ವಂಚನೆ ಜಾಲಕ್ಕೆ ಬೀಳುವ ಹಿರಿಯ ನಾಗರಿಕರ ರಕ್ಷಣೆಗೆ ಪೊಲೀಸ್ ಇಲಾಖೆ ಧಾವಿಸಿದೆ. ವಂಚಕರ ಕೈ ಸೇರುವ ಮುನ್ನ ಫ್ರೀಜ್ ಆಗುವ ಹಣವನ್ನ ಕೋರ್ಟ್ ಮೂಲಕ ಮರಳಿಸುವ ಉದ್ದೇಶದಿಂದ ಹೊಸ ಯೋಜನೆಯನ್ನ ರೂಪಿಸಲಾಗಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಕದಂಬ ನೌಕಾನೆಲೆ ಕಾರ್ಯಚಟುವಟಿಕೆಗಳ ಮೇಲೆ ಪಾಕಿಸ್ತಾನದ ಗುಪ್ತಚರ ಏಜೆನ್ಸಿಗಳು ಕಣ್ಣಿಟ್ಟು ಬೇಹುಗಾರಿಕೆ ನಡೆಸ್ತಾ ಇರುವುದು ಖಚಿತ ಆಗಿದೆ. ಈ ಸಂಬಂಧ ಶತ್ರು ರಾಷ್ಟ್ರಕ್ಕೆ ನೌಕಾನೆಲೆಯ ಸೂಕ್ಷ್ಮ ಮಾಹಿತಿ ಹಂಚಿಕೊಂಡಿದ್ದಂತಹ ಆಂಧ್ರಪ್ರದೇಶದ ಕಲವಲಪಲ್ಲಿ ಕೊಂಡಬಾಬು ಹಾಗೂ ಹಿಮಾಚಲ ಪ್ರದೇಶದ ಅವಿನಾಶ್ ಸೋಮಲ್ಗೆ ಎನ್ಐಎ ವಿಶೇಷ ನ್ಯಾಯಾಲಯ ಐದು ವರ್ಷ ಹತ್ತು ತಿಂಗಳು ಸದಾ ಜೈಲು ಶಿಕ್ಷೆ ಹಾಗೂ ತಲಾ ಐದು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ರಾಜಧಾನಿ ಪರಪ್ಪನ ಅಗ್ರಹಾರ ಜೈಲಿನ ಇನ್ನಷ್ಟು ರಹಸ್ಯ ಹೊರಬಿದ್ದಿದೆ. ಕೈದಿಗಳು ಕುಣಿದಾಡ್ತಾ ಮೋಜು ಮಸ್ತಿ ಮಾಡ್ತಾ ಇರುವ ಇನ್ನೊಂದು ವಿಡಿಯೋ ವೈರಲ್ ಆಗಿದೆ. ಮತ್ತೊಂದೆಡೆ ಕೈದಿಗಳ ರಾಜಾತಿಥ್ಯ ವಿಚಾರವನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಅಮೆರಿಕ ಸರ್ಕಾರ ಶಟ್ಡೌನ್ ಆಗಿ ನಲವತ್ತು ದಿನ ಕಳೆದಿದ್ದು ಲಕ್ಷಾಂತರ ಫೆಡರಲ್ ಉದ್ಯೋಗಿಗಳು ವೇತನ ಇಲ್ಲದೆ ಕೆಲಸ ಮಾಡುವಂತಾಗಿದೆ. ಅಕ್ಟೋಬರ್ ಒಂದರಿಂದ ಹಣಕಾಸು ಮಸೂದೆಗೆ ಅನುಮೋದನೆ ದೊರೆತಿಲ್ಲ. ಅಂದಿನಿಂದ ಡೆಮಾಕ್ರೆಟಿಕ್ ಸೆನೆಟರ್ಗಳು ಹದಿನಾಲ್ಕು ಬಾರಿ ಮಸೂದೆಯನ್ನ ತಿರಸ್ಕರಿಸಿದ್ದಾರೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಚಿನ್ನದ ಬೆಲೆ ಏರಿಕೆಯಾಗುವ ಜೊತೆಗೆ ಇದರಲ್ಲಿ ದೇಶದ ಜನರ ಹೂಡಿಕೆ ಕೂಡ ಹೆಚ್ಚಿದೆ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ನ ವರದಿಯ ಪ್ರಕಾರ ಇಟಿಎನ್ನಲ್ಲಿ ಕಳೆದ ಐದು ತಿಂಗಳಿಂದ ಹೂಡಿಕೆ ಹೆಚ್ಚುತ್ತಲೇ ಇದೆ. ಈ ಸುದ್ದಿಗೆ ಮನೆ ಮಾತು ನೋಡಿ.
ಶಾಲೆ, ಆಸ್ಪತ್ರೆ, ರಸ್ತೆಗಳಲ್ಲಿರುವ ಬೀದಿ ನಾಯಿಗಳನ್ನು ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರಿಸುವಂತೆ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ. ದೇಶದಲ್ಲಿ ನಾಯಿ ಕಡಿತದ ಅತಿ ಹೆಚ್ಚು ಪ್ರಕರಣಗಳು ಮಹಾರಾಷ್ಟ್ರದಲ್ಲಿ ದಾಖಲಾಗಿವೆ. ಉಳಿದ ರಾಜ್ಯಗಳಲ್ಲೂ ಕೂಡ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾ ಇದ್ದು ಕಳವಳವನ್ನ ಮೂಡಿಸ್ತಾ ಇದೆ. ಈ ಮೂಲಕ ನಮ್ಮ ರಸ್ತೆಗಳು ಶ್ವಾನ ಭೀತಿಯಿಂದ ಮುಕ್ತವಾಗಬಹುದೇ ಎಂಬುದರ ಅವಲೋಕನಕ್ಕೆ ಚಿಂತನಾ ಪುಟ ನೋಡಿ. ರೇಷ್ಮೆ ಅಂದ್ರೆ ನೆನಪಿಗೆ ಬರುವುದೇ ರಾಮನಗರ. ದಕ್ಷಿಣ ಭಾರತದಲ್ಲಿಯೇ ರೇಷ್ಮೆ ಮಾರುಕಟ್ಟೆಗೆ ರಾಮನಗರ ಖ್ಯಾತಿ ಪಡೆದಿದೆ. ಈ ಮಾರುಕಟ್ಟೆಯಲ್ಲಿ ಕೋಟೆನಾಡು ಬಾಗಲಕೋಟೆಯ ಮುಧೋಳದಲ್ಲಿ ಬೆಳೆಯುವ ರೇಷ್ಮೆ ಗೂಡಿಗೆ ಭಾರೀ ಬೇಡಿಕೆ ಸೃಷ್ಟಿಯಾಗ್ತಾ ಇರುವುದರಿಂದ ಬಂಗಾರದ ಬೆಲೆ ಬಂದಿದೆ. ಈ ಸುದ್ದಿಗೆ ವಿತ್ತವಾಣಿ ನೋಡಿ. ನಾಲ್ಕನೇ ಆವೃತ್ತಿಯ ಹದಿನಾಲ್ಕು ವಯೋಮಿತಿಯ ಕರ್ನಾಟಕ ಮಿನಿ ಕ್ರೀಡಾಕೂಟಕ್ಕೆ ಕಂಠೀರವ ಕ್ರೀಡಾಂಗಣದಲ್ಲಿ ಭಾನುವಾರ ತೆರೆ ಬಿದ್ದಿದ್ದು, ಆತಿಥೇಯ ಬೆಂಗಳೂರು ತಂಡ ನೂರ ಮೂವತ್ತೈದು ಚಿನ್ನ, ನೂರ ಇಪ್ಪತ್ತೆಂಟು ಬೆಳ್ಳಿ, ನೂರ ನಲವತ್ತೊಂದು ಕಂಚು ಸಹಿತ ಒಟ್ಟು ನೂರ ನಲವತ್ನಾಲ್ಕು ಪದಕಗಳನ್ನು ಜಯಿಸುವ ಮೂಲಕ ಕೂಟದ ಸಮಗ್ರ ಚಾಂಪಿಯನ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ನಟ ವಿಜಯ್ ದೇವರಕೊಂಡ ಮತ್ತು ನಟಿ ರಶ್ಮಿಕಾ ಮಂದಣ್ಣ ಸಂಬಂಧದ ಬಗ್ಗೆ ಹಲವು ವರ್ಷಗಳಿಂದ ಗುಸುಗುಸು ಹಬ್ಬಿರುವುದು ಗೊತ್ತಿದೆ. ಈ ಗುಸುಗುಸು ಸುದ್ದಿ ಇದೀಗ ನಿಜವಾಗ್ತಾ ಇದೆ ಎಂಬ ಮಾತು ಟಾಲಿವುಡ್ ಅಂಗಳದಲ್ಲಿ ಕೇಳಿ ಬರ್ತಾ ಇದೆ. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿ ವಿಶೇಷಗಳಿಗಾಗಿ vijayavani ಓದಿ.